ಓಂ ಗುರುಭ್ಯೋ ನಮಃ. ಹರಿ ಓಂ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಕೃಷ್ಣ ಜನ್ಮಾಷ್ಟಮಿ ಬರ್ತಾ ಇದೆ 16ನೇ ತಾರೀಕು ಶನಿವಾರ, ಕೃತಿಕಾ ನಕ್ಷತ್ರ. ಸೊ ಕೃಷ್ಣ ಜನ್ಮಾಷ್ಟಮಿಗೆ ಎಲ್ಲ ವೀಕ್ಷಕರಿಗೂ ಶುಭಾಶಯಗಳು. ಹೊಸ ಉತ್ಸಾಹ, ಹೊಸ ಉಲ್ಲಾಸ ಕೊಡಲಿ ಎಲ್ಲರಿಗೂ, ಆರೋಗ್ಯ, ಐಶ್ವರ್ಯ, ಸಂಪತ್ತು ಎಲ್ಲಾನು ಕರುಣಿಸಲಿ ಅಂತ ಕೇಳ್ಕೊತಾ ಇದೀನಿ. ನೋಡಿ, ಒಂದು ಹಿಡಿ ಕುಚೇಲ ಒಂದು ಹಿಡಿ ಅವಲಕ್ಕಿನ ಪರಮಾತ್ಮ ಕೊಟ್ಟು ಸುಖ ಸಮೃದ್ಧಿ ಹೊಂದಿದ್ರು ಅನ್ನೋ ಕಥೆ ನಿಮ್ಗೆಲ್ಲರಿಗೂ ಗೊತ್ತೇ ಇದೆ. ಸೊ ಹಾಗೆ ಅವಲಕ್ಕಿನ ನೈವೇದ್ಯ ಮಾಡಿ, ಸಕ್ಕರೆ, ಬೆಣ್ಣೆ, ತುಪ್ಪ ಇದರಿಂದ ಮಾಡಿದ ಭಕ್ಷ್ಯಗಳನ್ನ ನೈವೇದ್ಯ ಮಾಡ್ಬೋದು. ಮತ್ತೆ ಪಶು ಮತ್ತೆ ಪಕ್ಷಿಗಳಿಗೆಲ್ಲ ಆಹಾರ ನೀಡೋದ್ರಿಂದ, ದಾನ ಮಾಡೋದ್ರಿಂದ, ಕೈಯಲ್ಲಾಗಿ ಸಹಾಯ ಮಾಡೋದ್ರಿಂದ, ಪ್ರಕೃತಿ ಚೆನ್ನಾಗಿಟ್ಕೊಳ್ಳೋದ್ರಿಂದ ಕೂಡ ನಿಮಗೆ ಭಗವಂತನ ಎಲ್ಲ ಪುಣ್ಯ ಫಲಗಳು ಸಿಗುತ್ತೆ ಅಂತ ಹೇಳ್ಬೋದು. ನೋಡಿ, ಭಗವದ್ಗೀತೆ ಅಧ್ಯಾಯ 5 ಶ್ಲೋಕ 18. ವಿದ್ಯಾ ವಿನಯ ಸಂಪನ್ನೆ ಬ್ರಾಹ್ಮಣೈಕ ವಿಹಸ್ತಿನಿ ಶುನಿ ಚೈವ ಶ್ವಾಪಾಕೆ ಚ ಪಂಡಿತ ಸಮಾನ ದರ್ಶನಃ. ಸೊ ಇದು ನಮ್ಗೇನು ಹೇಳ್ತಾ ಇದೆ ಅಂತಂದ್ರೆ, ಸಮಾನ ಜ್ಞಾನದ ಸಮಾನ ಭಾವ. ಪಂಡಿತ ಆಗಲಿ, ಚಂಡಾಲನಾಗಲಿ, ಅಥವಾ ಗೋವಾಗಲಿ ನಾಯಿ ಆಗಲಿ, ಅಥವಾ ಆನೆ ಆಗಲಿ ನಾಯಿ ಆಗಲಿ, ಎಲ್ಲರನ್ನು ಸಮಾನ ಭಾವದಲ್ಲಿ ನೋಡುವವನು ಜ್ಞಾನಿ ಅಂತ. ಸೊ ಹಾಗಾಗಿ ಎಲ್ಲರಲ್ಲೂ ಭಗವಂತ ಇದ್ದಾನೆ. ಸೊ ಹಾಗಾಗಿ ಈಗ ಒಂದು ನಾಯಿ ಹಸುಕೊಂಡು ಒದ್ದಾಡ್ತಿದ್ದಾನೆ ಮನೆ ಮುಂದೆ, ನೀವು ಎಲ್ಲೋ ಹುಡುಕೊಂಡೋಗಿ ಹಸುಗೆ ಕೊಡಬೇಕು ಅನ್ನೋದೇನಿಲ್ಲ. ಮನೆ ಮುಂದೆ ಹಸಿರು ನಾಯಿ ಕೊಟ್ಟರು ಆ ಭಗವಂತಗೆ ಕೊಟ್ಟಂಗೆ. ಸೊ ಖಂಡಿತ ಅದರಿಂದ ನಿಮಗೆ ಫಲಗಳು ಸಿಕ್ಕೇ ಸಿಗುತ್ತೆ. ಸೊ ಹಾಗಾಗಿ ಪರಿಸರನ ರಕ್ಷಣೆ ಮಾಡಿ, ಹತ್ರ ಇರೋ ಪ್ರಾಣಿ ಪಕ್ಷಿಗಳಿಗೆ ಆಹಾರ ನೀಡಿ, ಅದರಿಂದ ಲಾಭಗಳು ಖಂಡಿತ ಇದೆ, ಪರಿಹಾರ ಖಂಡಿತ ಆಗುತ್ತೆ. ಸೊ ಇವಾಗ ನಮಗೆ ಶ್ರೀಕೃಷ್ಣರು ನಮಗೆ ಜನ್ಮಾಷ್ಟಮಿ ದಿವಸ ಅಂತಂದರೆ ಹುಟ್ಟಿದ ಹಬ್ಬ. ಸೊ ಕೃಷ್ಣರು ನಮಗೆ ಭಗವಂತ ಕೃಷ್ಣ ಹುಟ್ಟಿದಂಥ, ಶ್ರೀಕೃಷ್ಣ ಹುಟ್ಟಿದಂಥ ಜಾತಕ ವಿಶ್ಲೇಷಣೆಗೆ ಪ್ರಯತ್ನ ಪಡೋಣ. ನೋಡಿ, ರೋಹಿಣಿ ನಕ್ಷತ್ರದಲ್ಲಿ ಜನನ, ಅಷ್ಟಮಿ, ವೃಷಭ ಲಗ್ನ. ಸೊ ಲಗ್ನದಲ್ಲಿ ಚಂದ್ರ ಉಚ್ಚ ಸ್ಥಾನ ಆಯಿತು. ನಂತರ ನೋಡಿ, ಎರಡನೇ ಮನೆ ಐದನೇ ಮನೆ ಅಧಿಪತಿ ಬುಧ ಸ್ವಸ್ಥಾನದಲ್ಲಿ ಕನ್ಯಾ ರಾಶಿಯಲ್ಲೇ ಬುಧ ಸ್ಥಿತನಾಗಿದ್ದಾನೆ. ಪೂರ್ವ ಪುಣ್ಯ ಸ್ಥಾನ ಆಯಿತು ಐದನೇ ಮನೆ. ಪೂರ್ವ ಪುಣ್ಯ ಅಂದರೆ ಬುಧನೇ ಆಗಿರೋದ್ರಿಂದ, ಅದು ಬುಧ ನಾರಾಯಣಂದೇ ರೂಪ ತೋರಿಸೋದ್ರಿಂದ ನಮಗೆ ಪೂರ್ವ ಪುಣ್ಯ ಅಂದರೆ ತ್ರೇತಾಯುಗದ ರಾಮನೇ ಇಲ್ಲಿ ಕೃಷ್ಣನಾಗಿದ್ದಾನೆ ಅನ್ನೋದು ಒಂದು ಉಲ್ಲೇಖ ಅಥವಾ ಒಂದು ನಿಮ್ಗೆ ಒಂದು ಐಡಿಯಾ ಕೊಡ್ತಾ ಇದೆ. ನಂತರ ಮೂರನೇದು ಪರಾಕ್ರಮ ಭಾವ, ಮಂಗಳ ಸ್ಥಿತನಾಗಿದ್ದಾನೆ. ಅದ್ರ ಜೊತೆಗೆ ಶತ್ರುಗಳು ಯಾರ್ಯಾರು, ರಾಹು ಮತ್ತು ಶುಕ್ರನ ಜೊತೆ ಇದೆ ಮಂಗಳ. ಆದರೆ ಮಂಗಳ ಕರ್ಕಾಟಕ ರಾಶಿಯಲ್ಲಿ ನೀಚ ಸ್ಥಾನ. ಆದರೂ ಚಂದ್ರನ ಮನೆಯಲ್ಲಿ ಯಾವುದೇ ಗ್ರಹ ಬಂದ್ರೂ ಆ ಗ್ರಹ ಪಾಪ ಫಲಗಳನ್ನು ಕೊಡಲ್ಲ. ಜೊತೆಗೆ ಇಲ್ಲಿ ನಮಗೆ ಬದಲಾವಣೆ, ಎಕ್ಸ್ಚೇಂಜ್ ಆಫ್ ಲಾರ್ಡ್ಸ್ ಅಂದರೆ ಪರಿವರ್ತನಾ. ಇವಾಗ ಏನಂದರೆ ಶುಕ್ರನ ಮನೆಯಲ್ಲಿ ಚಂದ್ರ, ಚಂದ್ರನ ಮನೆಯಲ್ಲಿ ಶುಕ್ರ. ವೃಷಭ ಲಗ್ನಕ್ಕೆ ಶುಕ್ರಾಧಿಪತಿಯಾಗಿ ಕರ್ಕಾಟಕ ರಾಶಿ ಸ್ಥಿತನಾಗಿದ್ದಾನೆ. ಕರ್ಕಾಟಕ ರಾಶಿ ಅಧಿಪತಿ ಚಂದ್ರ ವೃಷಭದಲ್ಲಿ ಲಗ್ನದಲ್ಲಿದೆ. ನಂತರ ನಾಲ್ಕನೇ ಮನೆ ಸುಖಸ್ಥಾನ. ಈ ನಾಲ್ಕನೇ ಮನೆಯಲ್ಲಿ ಏನಾಗಿದೆ, ಸೂರ್ಯ ಮತ್ತು ಗುರು. ನಾಲ್ಕನೇ ಮನೆ ಯಾವುದು? ಸಿಂಹರಾಶಿ. ಸೊ ಸ್ವಸ್ಥಾನ ರವಿಗೆ, ಸೂರ್ಯಗೆ ಸ್ವಸ್ಥಾನ ಆಯಿತು, ಗುರು ಕೂಡ ಕೇಂದ್ರಕ್ಕೆ ಬಂತು. ನೆಕ್ಸ್ಟ್ ಪಂಚಮದಲ್ಲಿ ಬುಧ ಇದೆ, ಸಪ್ತಮದಲ್ಲಿ ಶನಿ, ಏಳನೇ ಮನೆ ಶನಿ ಇದ್ದು ನೋಡಿ ಈಗ ವೃಶ್ಚಿಕ ರಾಶಿ ಇದೆ, ಶತ್ರು ಮನೆ ಶನಿ ಕೂತಿದೆ. ಬಟ್ ಅದರ ದೃಷ್ಟಿ ಎಲ್ಲಿ ಬೀಳ್ತಾ ಇದೆ? ಲಗ್ನದ ಮೇಲೆ. ಏಳನೇ ಮನೆ ದೃಷ್ಟಿ ಲಗ್ನದ ಮೇಲೆ ಬಿತ್ತು, ಮತ್ತೆ ಚಂದ್ರನ ಮೇಲೆ ಏಳನೇ ದೃಷ್ಟಿ ಬಿತ್ತು, ಮತ್ತೆ 10ನೇ ದೃಷ್ಟಿ ಬಂದು ಸೂರ್ಯನ ರವಿ ಮೇಲೂ ಬಿತ್ತು. ಸೊ ಇಲ್ಲಿ ನಮಗೆ ಸೂರ್ಯ ಅಂದರೆ ತಂದೆ, ಚಂದ್ರ ಅಂದರೆ ತಾಯಿ, ಲಗ್ನ ಅಂದರೆ ನಾವೇ ಅಂತಂದರೆ ಶ್ರೀಕೃಷ್ಣ ಪರಮಾತ್ಮನೇ. ಸೊ ಇಲ್ಲಿ ನಮ್ಗೆ ಶನಿ ದೃಷ್ಟಿ ಯಾವ ಇವು ಮೂರು ಮೇಲೂ ಬಿತ್ತೋ ಆಗ ನಿಮ್ಗೆ ಏನು ಇದನ್ನು ಏನು ಐಡಿಯಾ ಕೊಡ್ತಾ ಇದೆ ಈ ಜಾತಕ ಅಂತಂದರೆ, ಬಾಲ್ಯದಲ್ಲಿ ಕಷ್ಟಗಳು, ಕಾರಾಗೃಹಗಳಲ್ಲಿ ಜನನ ಆಯಿತು, ತಂದೆ ತಾಯಿಯಿಂದ ದೂರ ಆಗುವಂಥ ಪರಿಸ್ಥಿತಿ ಬಂತು. ಯಾಕಂದರೆ ಮಥುರಾ ಕಾರಾಗೃಹದಲ್ಲಿ ಹುಟ್ಟಿ ಗೋಕುಲಕ್ಕೆ ಹೋಗ್ತಾರೆ, ಕರ್ಕೊಂಡು ಹೋಗ್ತಾರೆ ಗೋಕುಲಕ್ಕೆ. ಸೊ ತಂದೆ ತಾಯಿ ಅಲ್ಲೇ ಕಷ್ಟದಲ್ಲಿರ್ತಾರೆ. ಗೋಕುಲಕ್ಕೆ ಬಂದರೂ ಕೂಡ ಇವ್ರಿಗೆ ನೆಮ್ಮದಿ ಸ್ವಲ್ಪ ಕಡಿಮೆ. ಏನು ಮಕ್ಕಳಲ್ಲಿ ಆಟ ನಡೀತಾ ಇತ್ತು, ಯಾಕಂದರೆ ಚಂದ್ರ ಉಚ್ಚ ಶುಕ್ರನ ಮನೆಯಿದ್ದರಿಂದ ಅದ್ರ ಲೀಲೆಗಳು ಚೆನ್ನಾಗೇ ನಡೀತಾ ಇತ್ತು. ಆದರೂ ಕೂಡ ಅಲ್ಲಿ ನಿಮಗೆ ರಾಕ್ಷಸರಿಂದ ಅಟ್ಯಾಕ್ ಬಂತು, ಪೂತಕಿಯ ವಧೆ ನಡೀತು. ಸೊ ಇಲ್ಲಿ ನಿಮಗೆ ಹೋರಾಟನೂ ನಡೀತಾ ಇತ್ತು. ನೆಕ್ಸ್ಟು 4 ವರ್ಷ 4 ತಿಂಗಳು ಚಂದ್ರದಶೆ ಮುಗಿದ ಕುಜದಶೆ 7 ವರ್ಷ ಬಂತು. ಸೊ ಕುಜದಶೆಯಲ್ಲಿ ಏನಾಯಿತು, ಮತ್ತೆ ಶತ್ರುಗಳ ಜೊತೆ ಇಲ್ಲಿ ಶುಕ್ರ ರಾಹು ಶತ್ರುಗಳಾಯಿತು. ಸೊ ಅಲ್ಲೇನಾಯಿತು, ಮತ್ತೆ ಹೋರಾಟ ನಡೀತಾನೆ ಇದೆ. ಅಲ್ಲೇ ಕಾಳಿಂಗ ನರ್ತನ ಈ ಸ್ಟೋರಿಗಳೆಲ್ಲ ನೀವು ನೋಡ್ಬೋದು. ಅಲ್ಲಿ ಶುಕ್ರ ರಾಹು ಜೊತೆಲಿರೋದ್ರಿಂದ ಲೀಲೆಗಳು ಅದರ ಪ್ಯಾರಲಲ್ ಆಗಿ ನಡೀತಾ ಇದೆ. ಸೊ ಇದ್ರ ನಂತರ ಏನಾಯಿತು, ನಿಮಗೆ ರಾಹು ದಶೆ ಬರುತ್ತೆ. ಸೊ ಕುಜದಶೆ ಅಂತ್ಯ ಭಾಗದಲ್ಲಿ 10-11 ವರ್ಷ, ಕುಜದಶೆ 7 ವರ್ಷ ಇದೆ, 10 ಚಂದ್ರದಶೆ 4 ವರ್ಷ ಆಯಿತು. ಸೊ 11ನೇ ವರ್ಷ ಆ ಟೈಮಲ್ಲಿ ರಾಹು ದಶೆ ಬರುತ್ತೆ. ಅದಕ್ಕೆ ಮುಂಚೆ ಕುಜದಶೆ ಅಂತ್ಯದಲ್ಲಿ ಕಂಸನ ಮೇಲೆ ಜಯ, ಕಂಸನ ವಧೆ. ಸೊ ಆ ರಾಹು ದಶೆಗೆ ಬಂದಾಗ ನಮಗೆ ಪರಿವರ್ತನೆ ಏನು ತೋರಿಸ್ತಾ ಇದೆ, ರಾಹು ಮೂರನೇ ಮನೆಯಲ್ಲಿದ್ದು ಗೋಕುಲಧಾಮದಿಂದ ಮಥುರಾಗೆ ಬಂದರು. ಸೊ ಅಲ್ಲಿಂದ ಮತ್ತೆ ನಮಗೆ ಜಾಗ ಬದಲಾವಣೆ ಆಯಿತು. ಮಥುರಾದಲ್ಲಿ ರಾಹು ದಶೆ ನೋಡಿ, ನಿಮಗೆ 18 ವರ್ಷ ರಾಹು ದಶೆ, 18 ವರ್ಷಗಳ ಕಾಲ ಅಲ್ಲೇ ಇರ್ತಾರೆ. ಆಗ ನೋಡಿ ಜರಾಸಂಧನ ದಾಳಿ ನಡೀತಾ ಇರುತ್ತೆ. ಅದರಿಂದ ಅವ್ರದ್ದು ತಪ್ಪಿಸ್ಕೊಳಕ್ಕೆ, ಅಂದ್ರೆ ಅದರಿಂದ ಅವಾಯ್ಡ್ ಮಾಡೋಕೆ ಆ ಸಮಯದಲ್ಲಿ, ಯಾಕಂದರೆ ಜರಾಸಂಧನ ಹಣೆ ಮೇಲೆ ಭೀಮನಿಂದ ಸಾವು ಬರೆದಿತ್ತು. ಹಾಗಾಗಿ ಪರಮಾತ್ಮ ಏನು ಮಾಡ್ತಾರೆ, ಅಲ್ಲಿಂದ ರಾಹುದಶೆ ಅಂತ್ಯಭಾಗ ಅಂದರೆ 28, 29 ವರ್ಷ ಆವಾಗ ಆ ಸಮಯದಲ್ಲಿ ಅವರು ರಾಹುದಶೆ ಮುಗಿದಾಗ ಗುರುದಶೆ ಶುರು ಆಗುತ್ತೆ. ಆಗ ಅವರು ದ್ವಾರಕಾನ ಸ್ಥಾಪಿಸ್ತಾರೆ. ನೋಡಿ, ನಾಲ್ಕನೇ ಮನೆಯಲ್ಲಿ ಗುರು ಇದೆ, ಸೂರ್ಯ ಇದೆ. ಸೊ ಹಾಗಾಗಿ ಆ ಟೈಮಲ್ಲಿ ದ್ವಾರಕೆಗೆ ವಿಶ್ವಕರ್ಮರೇ ಬಂದು ಸಹಾಯ ಮಾಡ್ತಾರೆ ಕೃಷ್ಣಂಗೆ, ಆ ಸ್ಥಾಪನೆ ಮಾಡೋಕ್ಕೆ, ರಾಜ್ಯನೆಲ್ಲ ನಿರ್ಮಿಸೋಕೆ ಇದಕ್ಕೆಲ್ಲ ಸಹಾಯ ಮಾಡ್ತಾರೆ. ಸೊ ಗುರುದಶೆಯಲ್ಲಿ ಆ ನಿರ್ಮಾಣನೂ ಚೆನ್ನಾಗಿರುತ್ತೆ, ಆಮೇಲೆ ರಾಜ್ಯನೂ ಸಮೃದ್ಧಿ ಹೊಂದುತ್ತೆ. ಅನಂತರ ಶನಿ ದಶೆ ಬರುತ್ತೆ. ಶನಿ ದಶೆ ನೋಡಿ ಸಪ್ತಮದಲ್ಲಿದೆ. ಆಗ ವೈವಾಹಿಕ ಜೀವನ ಈ ವಿಷಯಗಳಲ್ಲಿ ನಡೀತಿರುತ್ತೆ.
ಆವಾಗಲೇ ಬ್ಲೇಮು ಬರುತ್ತೆ. ಏನು ಬ್ಲೇಮು? ಶಮಂತಕಮಣಿ ಕತೆ ಬರುತ್ತೆ ನೋಡಿ. ಯಾವಾಗ ಶನಿ ಚಂದ್ರನನ್ನು ನೋಡಿದಾಗ ನೋಡಿ, ಇದೇ ನಾನು ಹೇಳೋದು ಸಾಡೆ ಸಾತಿ ಅಂತ. ಸಾಡೆ ಸಾತಿ ಹೆಂಗೆ? ಶನಿ ಯಾವಾಗ ಚಂದ್ರನ ಮೇಲೆ ದೃಷ್ಟಿ ಬಿತ್ತು ಅಥವಾ ಚಂದ್ರನ ಮೇಲೆ ಹೋಗುತ್ತೆ. ಈ ಕುಂಭರಾಶಿಯವ್ರಿಗೆ ಹೋಗಿದೆ ಶನಿ ಚಂದ್ರನ ಮೇಲೆ, ಕುಂಭರಾಶಿಯವ್ರ ಮೇಲೆ ಇಲ್ಲ ಸಲ್ಲದ ಅಪವಾದಗಳು ಬಂದಿರುತ್ತೆ. ಸೊ ಹಾಗೆ ಯಾವಾಗ ಶನಿ ದಶೆಯಲ್ಲಿ ಚಂದ್ರಭುಕ್ತಿ ಬರುತ್ತೋ ಶ್ರೀಕೃಷ್ಣ ಪರಮಾತ್ಮರಿಗೆ, ಆಗ ಶಮಂತಕಮಣಿ ಕಥೆ ಬಂದಿರುವಂಥ ಚಾನ್ಸಸ್ ಹೆಚ್ಚಾಗಿ ಕಾಣಿಸುತ್ತೆ. ಶನಿ ದಶೆ ಆದಮೇಲೆ ಬುಧ ದಶೆ ಬಂತು, ರಾಜ್ಯನ ವಿಸ್ತಾರ ಮಾಡೋದಾಗಲಿ ಅಥವಾ ಈ ಪಾಂಡವರ ಜೊತೆ ಇದೆಲ್ಲ ನಡೆಯುತ್ತೆ. ಕೇತು ದಶೆಯಲ್ಲಿ ನಮಗೆ ಭಗವದ್ಗೀತೆ ಬರುತ್ತೆ, ಅಂದರೆ ಕುರುಕ್ಷೇತ್ರ ನಡೆದಿರೋದು ಅಂತ ಬರುತ್ತೆ. ಇದು ಒಂದು ನಾವು ಒಂದು ಸಣ್ಣದಾಗಿ ಪ್ರಯತ್ನ, ಈ ಜಾತಕನು ಮತ್ತು ದಶಾಭುಕ್ತಿಗಳು ಹೆಂಗೆ ನಡ್ಕೊಂಡು ಹೋಯಿತು, ಅದ್ರ ಪ್ರಕಾರ ಫಲಗಳೆಲ್ಲ ಏನೇನು ಕೊಟ್ಟಿತ್ತು ಅಂತ ನೋಡಿ. ಇದರಿಂದ ನಾವೇನು ತಿಳ್ಕೊಬೇಕು ಅಂತಂದರೆ, ಒಂದು ಸಣ್ಣ ವಿಷಯ. ತ್ರೇತಾಯುಗದಲ್ಲಿ ರಾಮಾಯಣ ನಡೀತು, ಶ್ರೀರಾಮರು 14 ವರ್ಷ ವನವಾಸಕ್ಕೆ ಹೋಗುವಂಥ ಪರಿಸ್ಥಿತಿ ಬಂತು. ಶ್ರೀಕೃಷ್ಣರು ಕೂಡ ತಂದೆ ತಾಯಿ ಕಾರಾಗೃಹದಲ್ಲಿ ಇದ್ದು ಅಲ್ಲಿ ಜನನ ಆಗಿ ಅಲ್ಲಿಂದ ಬೇರೆ ಊರಿಗೆ ಹೋಗಿ, ಈ ಕಥೆಗಳೆಲ್ಲ ನಮ್ಗೆ ಏನು ಹೇಳ್ತಾ ಇದೆ ನಿಮಗೆ ಅಂದರೆ, ಜೀವನದಲ್ಲಿ ಕಷ್ಟಗಳು ಬರ್ತಾ ಇರುತ್ತೆ, ಅದನ್ನು ಆದಷ್ಟು ಧೈರ್ಯದಿಂದ ಫೇಸ್ ಮಾಡಿ, ಅಂದರೆ ಪ್ರಾರಬ್ಧನ ಕಳ್ಕೊಳ್ಳಿ ಅಂತ, ಕರ್ಮ ಕಳೆದು ಮುಂದೆ ಬರುವ ಫಲಗಳನ್ನು ಸುಖವಾಗಿ ಅನುಭವಿಸಿ ಅಂತ. ನಾವು ಕಷ್ಟ ಬೀಳೋದನ್ನು ಅವಾಯ್ಡ್ ಮಾಡಿ ಶಾರ್ಟ್ಕಟ್ ಹುಡುಕಿ ಪರಿಹಾರಗಳನ್ನ ಹುಡುಕಿ ಎಲ್ಲ ವಿಷಯಕ್ಕೂ ಪರಿಹಾರ ಹುಡುಕ್ತಾ ಇದ್ರೆ ನೋಡಿ, ಶ್ರೀರಾಮಂಗೆ ಗುರುಗಳು ಯಾರು ಅಂದರೆ ವಶಿಷ್ಠರು, ಆಮೇಲೆ ವಿಶ್ವಾಮಿತ್ರರು, ಎಂತೆಂಥ ಘಟಾನುಘಟಿ ಋಷಿಗಳಿದ್ರು, ಅವ್ರು ಯಾಕೆ ಪರಿಹಾರ ಸೂಚಿಸಲಿಲ್ಲ? ಅವರು ಧರ್ಮ ಮಾರ್ಗನ ಅಂದರೆ ಪ್ರಾರಬ್ಧನ ಕಳೆಯೋ ದಾರಿನ ಹೇಳಿದ್ರು. ಈ ಪ್ರಾರಬ್ಧನ ಕಳ್ಕೊಂಡ್ರೆ ಅಂದರೆ ಮುಂದೆ ಧರ್ಮ ಸ್ಥಾಪನೆ ಆಗ್ತಾ ಇರಲಿಲ್ಲ. ಈಗ ಅವರು ಶಾರ್ಟ್ಕಟ್ ಹೇಳ್ಕೊಟ್ಬಿಟ್ಟಿದ್ರು ಗುರುಗಳು, ಇವರ ಧರ್ಮ ಸಂಸ್ಥಾಪನೆ ಮಾಡೋಕ್ಕಾಗ್ತಿಲ್ಲ. ಅಂದರೆ ರಾವಣ ಸೀತೆನೂ ಕರ್ಕೊಂಡು ಹೋಗೋಕ್ಕಾಗ್ತಾ ಇರಲಿಲ್ಲ, ಅದ್ರ ಮೇಲೆ ವಿಜಯನೂ ಆಗ್ತಾ ಇರಲಿಲ್ಲ. ಸೊ ಇಡೀ ನಮಗೆ ಧರ್ಮ ಪ್ರಚಾರನೂ ಆಗ್ತಿರಲಿಲ್ಲ, ಅಂದರೆ ಪುರುಷೋತ್ತಮನ ಅವತಾರನೇ ಗೊತ್ತಾಗ್ತಾ ಇರಲಿಲ್ಲ. ಸೊ ಒಟ್ಟಾರೆ ತಗೊಂಡಾಗ ನಮಗೆ ಕೆಲವು ವಿಷಯಗಳನ್ನು ನಮ್ಮ ಪ್ರಾರಬ್ಧನ ನಾವು ಕಳೆದಷ್ಟು ಮುಂದಿನ ಜನ್ಮಕ್ಕೆ ಮತ್ತೆ ಆಡೋಣ ಆಗಲ್ಲ. ಸೊ ಕ್ರಿಯಾ ನಾವು ಕೆಲಸ ಈಗ ನೋಡಿ, ವ್ರತಗಳು ಹಬ್ಬಗಳು ತಗೊಳ್ಳಿ, ಎಲ್ಲದರಲ್ಲೂ ಸ್ಟೋರಿ ಒಂದೇ. ಸದ್ಗುಣೆ ಸಂಪನ್ನೆ ಸದಾಚಾರಿ ಅಂಥವ್ರಿಗೆ ಕಷ್ಟಪಟ್ಟು ಕೆಲಸ ಮಾಡ್ತಿದ್ರು, ಅಂಥವ್ರಿಗೆ ಬಂದು ಭಗವಂತ ಸಹಾಯ ಮಾಡ್ದ ಅಂತ. ಸಮೃದ್ಧಿಯಾಗಿ ನಾನು ಈ ದಾನ ಧರ್ಮಗಳು ಮಾಡದೆ ಸ್ವಾರ್ಥವಾಗಿದ್ದು ಅವ್ರನ್ನ ಉದ್ಧಾರ ಮಾಡಿರೋ ಉಲ್ಲೇಖಗಳು ಇಲ್ವೇ ಇಲ್ಲ. ಸೊ ಹಾಗಾಗಿ ನೀವು ಎಲ್ಲದಕ್ಕೂ ಪರಿಹಾರ ಹುಡುಕದೆ ಆದಷ್ಟು ಕರ್ಮ ಕಳೆದು ಧರ್ಮವಾಗಿ ನಡೀರಿ. ಫಲ ಮುಂದೆ ಬರುವ ನಿಮ್ಮ ಸಮಯ ಚೆನ್ನಾಗಿ ಬಂದಾಗ ಫಲ ಸಿಕ್ಕೇ ಸಿಗುತ್ತೆ. ಆದ್ರೂ ಸರಳ ಪರಿಹಾರಗಳು ಅಂದರೆ ಹೆಂಗೆ ಅಡಾಪ್ಟ್ ಮಾಡ್ಕೋಬೋದು, activation and deactivation of the planet ಅಂತೀವಿ. ಅಂದರೆ ಸಣ್ಣ ಸಣ್ಣ ಪರಿಹಾರಗಳು ಹೆಂಗೆ ಮಾಡ್ಕೋಬೋದು, ಡಿಸಿಪ್ಲಿನ್ ಹೆಂಗೆ ಅಂದರೆ ಅದು ನಿಮಗೆ ಧರ್ಮವಾಗಿ ನಡೆಯೋಕ್ಕೆ ಪ್ರಚೋದನೆ ಕೊಡುತ್ತೆ ಅಂತ. ಈಗ ಎಕ್ಸಾಂಪಲ್ಲು, ಮೇಷರಾಶಿಯವರಿಗೆ ಮೂರನೇ ಮನೆ ಗುರು ನಡೀತಾ ಇದೆ, ವೃಶ್ಚಿಕ ರಾಶಿಯವರಿಗೆ 8ನೇ ಮನೆ, ಕರ್ಕಾಟಕ ಅವ್ರಿಗೆ 12. ಸೊ ಹಾಗಾಗಿ ಇವರು ಮಕರ ರಾಶಿಯವ್ರಿಗೆ 6ನೇ ಮನೆ. ಹಾಗಾಗಿ ಗುರುಗೋಸ್ಕರ ನೋಡಿ, ದಿನನಿತ್ಯ ಸ್ನಾನ ಮಾಡುವಾಗ ಒಂಚೂರು ಹಳದಿನ ಅಂದರೆ ಅರಿಶಿಣನ ಹಾಕಿ ಸ್ನಾನ ಮಾಡೋದ್ರಿಂದ ಮತ್ತು ಮನೆಯಿಂದ ಆಚೆ ಹೋಗುವಾಗ ಅರಶಿನದ ತಿಲಕ ಇಟ್ಕೊಂಡು ಹೋಗೋದ್ರಿಂದ, ಮತ್ತು ಒಂದು 3 ತಿಂಗಳಿಗೋ 6 ತಿಂಗಳಿಗೋ ಹಳದಿ ವಸ್ತ್ರನ ಗುರು ಸಮಾನರಿಗೆ ದಾನ ಕೊಡೋದ್ರಿಂದ ಇದರಿಂದ ಪರಿಹಾರಗಳಾಗುತ್ತೆ. ಗುರು ಸಮೃದ್ಧಿ ಆಗುತ್ತೆ, ಅಂದರೆ ಗುರು ಆಕ್ಟಿವೇಟ್ ಆಗುತ್ತೆ, ನಿಮಗೆ ಸಮೃದ್ಧಿ ಕೊಡುತ್ತೆ. ಸಿಂಹ ಮಕರ, ಕುಂಭ ಸಿಂಹ ಮಕರ ರಾಶಿಯವರಿಗೆ ನಮಗೆ ಇಲ್ಲಿ ಕೇತು ಪರಿಹಾರ ಬೇಕು. ಕುಂಭಕ್ಕೆ ಸಪ್ತಮದಲ್ಲಿದೆ, ಸಿಂಹರಾಶಿಗೆ ರಾಶಿಯಲ್ಲೇ ಇದೆ, ಮಕರಕ್ಕೆ ಅಷ್ಟಮದಲ್ಲಿದೆ. ಹಾಗಾಗಿ ಬೀದಿ ನಾಯಿಗೆ ಆಹಾರ ನೀಡೋದು, ನಂತರ ಬೆಟ್ಟದ ಮೇಲಿರೋ ಯಾವುದೇ ದೇವಸ್ಥಾನಕ್ಕೆ ಭೇಟಿ ಕೊಡೋದು 3-3 ತಿಂಗಳು ಒಂದೊಂದ್ಸಲ. ಈ ಅಂದರೆ ಧರ್ಮಕ್ಷೇತ್ರಗಳಿಗೆ ಭೇಟಿ ನೀಡೋದೇ ಕೇತುಗಳಿಗೆ ಪರಿಹಾರ ಆಗುತ್ತೆ. ಈಗ ರಾಹು ಪರಿಹಾರ ಬೇಕು ನಮಗೆ. ರಾಹು ಯಾರಿಗೆ? ತುಲಾ ರಾಶಿ ಪಂಚಮದಲ್ಲಿದೆ, ಮತ್ತು ಅಷ್ಟಮದಲ್ಲಿ ಕರ್ಕಾಟಕ ರಾಶಿಯವ್ರಿಗೆ ಅಷ್ಟಮದಲ್ಲಿದೆ. ಸೊ ಹಾಗಾಗಿ ಇವ್ರಿಗೆ ರಾಹು ಪರಿಹಾರ ಯಾವ ಥರ ಬೇಕು ಅಂತಂದರೆ, ಎಷ್ಟು ಪ್ರದಕ್ಷಿಣೆ ಆಗ್ತಿರೋ ದೇವಸ್ಥಾನದಲ್ಲಿ, ಈ ಪ್ರದಕ್ಷಿಣೆನೇ ಈ ಸುತ್ತದನ್ನೇ ನಾವು ರಾಹು ಪರಿಹಾರ ಅಂತೀವಿ. ನಂತರ ಉದ್ದಿನ ಬೇಳೆಯನ್ನು ಹಾಲಲ್ಲಿ ನೆನೆಸಿ ತೊಳೆದು ಅದನ್ನು ಹರಿಯೋ ನದಿಯಲ್ಲಿ ಬಿಡೋದ್ರಿಂದ ಖಂಡಿತ ನಿಮಗೆ ರಾಹು ಪರಿಹಾರ ಆಗುತ್ತೆ. ಈಗ ನಂತರ ನಮಗೆ ಕನ್ಯಾ ರಾಶಿ ಮತ್ತು ಮೀನ ರಾಶಿಯವರಿಗೆ ಈಗ ಶುಕ್ರಂದು ನಮಗೆ ಪರಿಹಾರ ಬೇಕು. ಹಣಕಾಸು ಬರೋದು ಕಡಿಮೆ ಆಗ್ತಾ ಇದೆ, ಆಪರ್ಚುನಿಟಿ ಸಿಗೋಕೆ ಕಷ್ಟ ಆಗ್ತಾ ಇದೆ. ಇಂಥವರು ಸಕ್ಕರೆ, ಒಂದು ಚಿಟಿಕೆ ಸಕ್ಕರೆನ ಆಚೆ ಇರುವೆಗಳಿಗೆ ಹಾಕೋದ್ರಿಂದ ಖಂಡಿತ ಅವರಿಗೆ ಶುಕ್ರ ಪರಿಹಾರ ಆಗುತ್ತೆ. ಮತ್ತು ಹೆಣ್ಣು ಮಕ್ಕಳಿಗೆ ಈಗ ನೋಡಿ ಹಬ್ಬ ಬರ್ತಾ ಇದೆ, ಒಂದು 4 ಜನ ಮುತ್ತೈದರನ್ನ ಮನೆ ಕರೆದು ಅವ್ರಿಗೆ ಬಾಗಿನ ಕೊಡೋದ್ರಿಂದ, ಅಥವಾ ಅವ್ರಿಗೆ ಮೇಕಪ್ ಕಿಟ್ಟು, ಬಿಂದಿ, ಅಂದರೆ ಅವ್ರಿಗೆ ಫ್ಯಾಷನ್ ಶುಕ್ರ ರೆಪ್ರೆಸೆಂಟ್ ಮಾಡುತ್ತೆ. ಸೊ ಅದಕ್ಕೆ ನೀವು ಅದು ಸೌಭಾಗ್ಯದ ವಸ್ತುಗಳು, ಕುಂಕುಮ, ಅರಶಿನ ಕುಂಕುಮ ಕೊಟ್ಟರು ನೋಡಿ, ಯಾವುದೇ ಒಂದು ಅವ್ರಿಗೆ ಚೆನ್ನಾಗಿ ಕಾಣಿಸುವಂಥ ವಸ್ತುಗಳು ಯಾವ್ದು ಕೊಟ್ಟರು ಅವ್ರು ಖುಷಿ ಪಟ್ಟರೆ ಅದರಿಂದ ಶುಕ್ರ ಶಾಂತಿ ಆಗುತ್ತೆ. ಈ ವಿಡಿಯೋ ಇಷ್ಟ ಆದಲ್ಲಿ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಕಳಿಸಿ. ನಂತರ ಶ್ರೀ ಕೃಷ್ಣ ಜನ್ಮಾಷ್ಟಮಿಗೆ ಎಲ್ಲರಿಗೂ ಶುಭಾಶಯಗಳು. ಚೆನ್ನಾಗಿ ಉತ್ಸಾಹದಿಂದ ಆಚರಿಸಿ, ದೇವರು ನಿಮಗೆ ಒಳ್ಳೇದು ಮಾಡಲಿ. ನಮಸ್ಕಾರ.